ವಿಶ್ವ ಆರೋಗ್ಯ ಸಂಸ್ಥೆಯು ಅಡಕೆ ಬೆಳೆಗಾರರಿಗೆ ಬಿಗ್ ಶಾಕ್ ನೀಡಿದೆ ಕ್ಯಾನ್ಸರ್ ಕಾರಕ ನೆಪ ಹೇಳಿ ಅಡಕೆಯನ್ನ ನಿಷೇಧಿಸುವಂತೆ ಕರೆ ನೀಡಿದೆ ಅಡಕೆ ವಿಚಾರದಲ್ಲಿ ಕಳೆದ ಏಳು ದಶಕಗಳಿಂದ ಒಂದಲ್ಲ ಒಂದು ತಗಾದೆ ತೆಗೆಯುತ್ತಲೇ ಇರುವ ಡಬ್ಲ್ಯೂ ಮತ್ತೊಂದು ಸುತ್ತಿನ ಕಿತಾಪತಿ ಆರಂಭಿಸಿದೆ ಶ್ರೀಲಂಕಾದಲ್ಲಿ ನಡೆದ ಆಗ್ನೇಯ ಏಷ್ಯಾ ಒಕ್ಕೂಟದೊಂದಿಗೆ ವಿಶ್ವ ಆರೋಗ್ಯ ಸಂಸ್ಥೆಯ ಸಮಾವೇಶದಲ್ಲಿ ಅಡಕೆ ಬಗ್ಗೆ ಕೆಲವು ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದೆ ಭಾರತ ಬಾಂಗ್ಲಾ ಭೂತಾನ್ ಉತ್ತರ ಕೊರಿಯಾ ಮಾಲ್ಡೀವ್ಸ್ ಮ್ಯಾನ್ಮಾರ್ ನೇಪಾಳ ಶ್ರೀಲಂಕಾ ಥಾಯ್ಲೆಂಡ್ ಟಿಮೋರ್ಲೆಸ್ಟ್ ರಾಷ್ಟ್ರಗಳು ಭಾಗವಹಿಸಿದ್ವು ಅಡಿಕೆ ಕ್ಯಾನ್ಸರ್ ಕಾರಕ ವಸ್ತುಗಳ ವಿಚಾರದಲ್ಲಿ ಚರ್ಚೆ ನಡೆಸಲಾಗಿದೆ ಏಷ್ಯಾ ಒಕ್ಕೂಟದ ಎಲ್ಲಾ ರಾಷ್ಟ್ರಗಳಲ್ಲಿ ಒಟ್ಟಾಗಿ ಇಪ್ಪತ್ತೆಂಟು ಕೋಟಿ ವಯಸ್ಕರು ಮತ್ತು ಒಂದು ಪಾಯಿಂಟ್ ಒಂದು ಕೋಟಿ ಅಪ್ರಾಪ್ತರು ಹೊಗೆರಹಿತ ತಂಬಾಕು ನಿಕೋಟಿನ್ ವ್ಯಸನಿಗಳಾಗಿದ್ದಾರೆ ಇದು ಕ್ಯಾನ್ಸರ್ ಮತ್ತಿತರ ಕಾಯಿಲೆಗಳಿಗೆ ಕಾರಣವಾಗ್ತಾ ಇದೆ ಇವುಗಳ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಲು ಸೂಚಿಸಿದೆ ಈ ಉತ್ಪನ್ನಗಳ ಸಾಲಿನಲ್ಲಿ ಅಡಿಕೆಯನ್ನ ಸೇರಿಸಿದೆ ಸಾರ್ವಜನಿಕ ಆರೋಗ್ಯ ಮರಣ ಪ್ರಮಾಣ ಇಳಿಕೆ ಮತ್ತು ಸಾಮಾಜಿಕ ಆರ್ಥಿಕ ಹೊರೆಯನ್ನ ಈ ಉತ್ಪನ್ನಗಳ ಬಳಕೆಯಿಂದ ತಪ್ಪಿಸಲು ಆಗ್ನೇಯ ಏಷ್ಯಾದ ರಾಷ್ಟ್ರಗಳು ರಾಷ್ಟ್ರ ಕ್ರಿಯಾ ಯೋಜನೆ ನೀತಿ ಆಧಾರಿತ ಕಾರ್ಯತಂತ್ರ ರೂಪಿಸಲು ವಿಶ್ವ ಆರೋಗ್ಯ ಸಂಸ್ಥೆ ಕೋರಿಕೆಗೆ ಇವು ಸಹಮತ ಸೂಚಿಸಿವೆ